Hi friends, welcome back to Kushwi's Kitchen. ಇವತ್ತು ನಾನು ಖಾರ ದೋಸೆ ರೆಸಿಪಿ ತೋರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನಾವು ಅಕ್ಕಿನ ತೊಳೆದು ರಾತ್ರಿಯೇ ನೆನೆಸಿಟ್ಕೊಂಡಿದ್ದೀನಿ ನಾನಿಲ್ಲಿ. ಒಂದು ಐದರಿಂದ ಆರು ಅವರ್ ನೆನೆಸ್ಕೊಂಡ್ರೆ ಸಾಕು. ಮತ್ತು ಒಂದು ಜಾರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ನೀವು ಖಾರ ನೋಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನಿಮ್ಮ ರುಚಿಗೆ. ನಂತರ ಒಂದು ಸಣ್ಣ ಬೆಳ್ಳುಳ್ಳಿನ ಫುಲ್ ಹಾಕೋತಾ ಇದ್ದೀನಿ. ಸಿಪ್ಪೆ ಏನೂ ತೆಗ್ದಿಲ್ಲ ನಾನಿಲ್ಲಿ, ಹಾಗೆ ಹಾಕೋತಾ ಇದ್ದೀನಿ ಜಾರ್ಗೆ. ನಂತರ ಸ್ವಲ್ಪ ಹುರಿದಿಟ್ಟಿರೋ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ ಅಷ್ಟು. ನಂತರ ಒಂದು ಸಣ್ಣ ಹುಣಸೆಹಣ್ಣು ಹಾಕ್ಕೋಬೇಕು ಸ್ವಲ್ಪ ಜಾರ್ಗೆ. ಆಮೇಲೆ ನಾವು ನೆನೆಸಿಟ್ಟಿದಂಥ ಅಕ್ಕಿನ ಇದ್ರ ಜೊತೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಗ್ರೈಂಡ್ ಮಾಡಿ. ನಾನು ನೀರು ಹಾಕ್ದೆ ಫಸ್ಟ್ನೇ ರೌಂಡ್ ಗ್ರೈಂಡ್ ಮಾಡ್ತಿದ್ದೀನಿ. ನಂತರ ಒಂದು ರೌಂಡ್ ಗ್ರೈಂಡ್ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನೀವು ಗಟ್ಟಿಗೆ ನಾರ್ಮಲ್ ದೋಸೆ ಹಾಕೋ ಥರ ಹಾಕ್ಕೋತೀರ ಅಂದರೆ ಆ ಥರನೇ ಬ್ಯಾಟರ್ ಹಾಗೆ ಇಟ್ಕೊಳ್ಳಿ. ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ನೀರು ದೋಸೆ. ಅದಕ್ಕೆ ಅದಕ್ಕೆ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ನೀರು ದೋಸೆ ಅದಕ್ಕೆ ಬ್ಯಾಟರ್ನ ಈ ಕನ್ಸಿಸ್ಟೆನ್ಸಿಲಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ನಂತರ ಇವಾಗ ನಾನು ನಾನ್ ಸ್ಟಿಕ್ ತವಾದಲ್ಲಿ ಈ ಥರ ನಾರ್ಮಲ್ ನೀರು ದೋಸೆ ಹೆಚ್ಚ್ತಾರಲ್ಲ, ನಾರ್ಮಲ್ ರಫಾಗಿ ಈ ಥರ ಹಾಕೋತಾರಲ್ಲ, ಆ ಥರ ಹಾಕ್ಕೊತಿದ್ದೀನಿ ನೋಡಿ. ತೆಳ್ಳು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ಥರ ಮಾಡ್ಕೋತೀನಿ ನಾನು ನೋಡಿ. ಇವಾಗ ಟೇಸ್ಟಿಯಾದ ಕ್ರಿಸ್ಪಿಯಾದ ತೆಳ್ಳಗಿರೋ ಖಾರ ದೋಸೆ ರೆಡಿ. ಕಾಯಿ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ನಿಮ್ಮ ಮನೇಲಿ ಸಿಂಪಲಾದ ದೋಸೆ ರೆಡಿ ಟ್ರೈ ಮಾಡಿ ನೋಡಿ. ಇಫ್ ನೀವೇನಾದ್ರು ನಿಮ್ಮ ಮನೆಗಳಲ್ಲಿ ಮಾಡ್ತೀರಾ ಅಂದರೆ ಹೇಗೆ ಮಾಡ್ತೀರಾ ಅಂತ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. Thank you.